ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ ಸೋಮವಾರದ ಎಪಿಸೋಡಿನ ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋ ನೋಡಿದಾಗ ನನಗೆ ಏನು ಅನಿಸ್ತಾ ಇದೆ ಗೊತ್ತಾ, ಗಿಲ್ಲಿ ನಟ ಮತ್ತು ನಮ್ಮ ಅಶ್ವಿನಿ ಗೌಡ ನಿಜವಾಗ್ಲೂ ಕೂಡ ಒಂಥರ ಟಾಮ್ ಅಂಡ್ ಜೆರಿ ಇದ್ದಂಗೆ. ನೀವು ಹೆಂಗೆ ಅನ್ಕೊಂತೀರ ಏನೋ, ಇವರಿಬ್ಬರು ಕಾಂಬಿನೇಷನ್ನ ನಾನಂತೂ ತುಂಬ ಇಷ್ಟಪಟ್ಟು ನೋಡ್ತೀನಿ. ಈ ಪ್ರೋಮೋನ ನಾನು ನಾಲ್ಕೈದು ಸರಿ ನೋಡ್ಬಿಟ್ಟು ನಂಗೆ ಏನು ಗೊತ್ತಾ, ಗಿಲ್ಲಿ ನಟನ ಅಪೋಸಿಟ್ಟು ಅಶ್ವಿನಿ ಗೌಡ ನಿಂತ್ಕೊಂಡ್ರೆ, ಅದೇ ರೀತಿ ಗಿಲ್ಲಿ ಅಶ್ವಿನಿ ಗೌಡಗೆ ಆವಾಜ್ ಆಗ್ತಾ ಇದ್ರೆ ಇವರಿಬ್ಬರು ಒಂಥರ ಟಾಮ್ ಅಂಡ್ ಜೆರಿ ಅನ್ನೋದಕ್ಕಿಂತ ನೋಡೋರ್ಗೆ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ನಿಜವಾಗ್ಲೂ ಈ ವಾರ ನಮ್ಮ ಗಿಲ್ಲಿ ಕ್ಯಾಪ್ಟನ್ ಆಗಿದ್ದಾನೆ ನಿಜವಾಗ್ಲೂ, ಆಯ್ತಾ. ಕ್ಯಾಪ್ಟನ್ ಕದರ್ನ ತೋರಿಸ್ತಾನೆ ಗಿಲ್ಲಿ ನಟ. ನಿಜವಾಗ್ಲೂ ನೆಕ್ಸ್ಟ್ ಲೆವೆಲ್ ಆಫ್ ಫನ್ ಆಗಿರುತ್ತೆ. ಏನಪ್ಪಾ ಅಂತಂದ್ರೆ ಈ ಪ್ರೋಮೋ ನಮ್ಮ ಗಿಲ್ಲಿ ನಟ ಕ್ಯಾಪ್ಟನ್ನು ಆಗಿರುವ ಗಿಲ್ಲಿ ಏನು ಮಾಡಿದ್ದಾರೆ ಅಂದರೆ, ನಮ್ಮ ಅಶ್ವಿನಿ ಗೌಡ ಅವರಿಗೆ ಕಿಚನ್ ಕ್ಲೀನ್ ಮಾಡೋಕೆ ಹೇಳಿದ್ದಾರೆ. ಅಶ್ವಿನಿ ಗೌಡ ಮಾಡಿಲ್ಲ. ಮತ್ತೆ ಪದೇ ಪದೇ ಆಯ್ತಾ ನೀವು ಮಾಡಲೇಬೇಕು, ಮಾ ಏ ನಾನು ಮಾಡಲ್ಲ ಹೋಗಂತ, ಮಾಡಲೇಬೇಕು, ನೀನೇ ನೀನೇ ಮಾಡಬೇಕು, ನಾನು ಮಾಡಿಸ್ತೀನಿ, ಇವತ್ತು ಅದು ಹೆಂಗೆ ಮಲ್ಕಂತೀಯ ಮಲ್ಕ ನೋಡ್ತೀನಿ ಅಂತೇಳಿ ಫುಲ್ ಅವಾಜ್ ಅಂದರೆ ಕ್ಯಾಪ್ಟನ್ ಕದರ್ನ ತೋರ್ಸಕ್ಕೆ ಸ್ಟಾರ್ಟ್ ಮಾಡಿದ್ರು ಗಿಲ್ಲಿ ನಟ. ನಿಜವಾಗ್ಲೂ ನಾನು ಏನು ಹೇಳ್ತೀನಿ ಗೊತ್ತಾ, ಗಿಲ್ಲಿ ನಟ ಕ್ಯಾಪ್ಟನ್ ಆದಾಗ ನನಗೆ ಯಾಕೆ ಖುಷಿ ಆಯಿತು ಅಂತಂದರೆ, ಅವನೊಂಥರ ಹೆಂಗೆ ಅಂತಂದರೆ ಆ ಕ್ಯಾಪ್ಟನ್ನಲ್ಲೂ ಹೆಂಗೆ ಎಂಟರ್ಟೈನ್ಮೆಂಟ್ ಮಾಡ್ಬೋದು, ಹೆಂಗೆ ಕಂಟೆಂಟ್ ಕೊಡ್ಬೋದು ಅನ್ನೋದನ್ನ ಯೋಚನೆ ಮಾಡ್ತಾನೆ ಗಿಲ್ಲಿ ನಟ. ಇಡೀ ಈ ವಾರ ನಿಜವಾಗ್ಲೂ ಎಲ್ಲರನ್ನೂ ಆಯ್ತಾ ಬೆಂಡೆತ್ ಬ್ರೇಕ್ ಆಗ್ತಾನೆ. ಅಂದರೆ ಕಷ್ಟ ಕೊಡ್ತಾನೆ ಅಂತ ನಾನು ಹೇಳ್ತಾ ಇಲ್ಲ, ಕೆಲಸ ಮಾಡಿಸೋದ್ರ ಜೊತೆಗೆ ಕಂಟೆಂಟು ಎಂಟರ್ಟೈನ್ಮೆಂಟು ಎರಡೂ ಕೊಡ್ತಾನೆ ಗಿಲ್ಲಿ ನಟ. ಹಂಗಾಗಿ ಮತ್ತೆ ಗಿಲ್ಲಿ ನಟ ಎಲ್ಲರಿಗೂ ಇಷ್ಟ ಆಗೋದು. ಅಶ್ವಿನಿ ಗೌಡ ಮತ್ತು ಗಿಲ್ಲಿ ನಟ ವಿಷಯಕ್ಕೆ ಬಂದರೆ ಆ ಫನ್ನು ಆ ಎಂಟರ್ಟೈನ್ಮೆಂಟು ಸಖತ್ತಾಗಿರುತ್ತೆ. ನೀನು ರಾತ್ರಿ ಎಲ್ಲ ಮಲಗಕ್ಕೆ ಬಿಡಲ್ಲ ಅಂತ ಹೇಳ್ಬಿಟ್ಟು ಮಲಗಿರುವಂತಹ ಅಶ್ವಿನಿ ಗೌಡನ ಹತ್ರ ಹೋಗಿ ಗಂಟೆ ಅಳ್ಳಾಡಿಸ್ತಾ ಇದ್ದಾರೆ. ಅಂದರೆ ಕೆಲಸ ಮಾಡ್ತೀಯೋ ಆಯಿತಾ ಏನು ಮಾಡ್ತೀಯೋ ನೋಡು ಅಂತೇಳಿ ಇವತ್ತೆಲ್ಲ ಸಖತ್ ಕ್ವಾಟ್ಲೆ ಕೊಡ್ತಾನೆ ಗಿಲ್ಲಿ. ನೋಡೋಕ್ಕಂತೂ ಸಖತ್ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಅಶ್ವಿನಿ ಗೌಡನ್ಗೆ ಇನ್ನೊಂದು ಆಯಿತಾ, ಅಶ್ವಿನಿ ಗೌಡ ಏನೇ ಮಾಡಲಿ ಏನೇ ಇದು ಮಾಡಲಿ, ಬಟ್ಟು ಕಂಟೆಂಟ್ ವಿಷಯಕ್ಕೆ ಬಂದರೆ ಅಶ್ವಿನಿ ಗೌಡ ಕಂಟೆಂಟ್ ಕೊಡ್ತಾರೆ. ಹಂಗಾಗಿ ಬಿಗ್ ಬಾಸ್ ಮನೇಲಿ ಇಟ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಒಟ್ಟಾರೆ ಗಿಲ್ಲಿ ನಟ ಅಶ್ವಿನಿ ಗೌಡ ಅವರ ಕಾಂಬಿನೇಷನ್ನು ಡುಶುಮ್ ಡುಶುಮ್ಮು ಟಾಮ್ ಅಂಡ್ ಜೆರಿ ಈ ವಾರ ನೋಡೋಕೆ ಕಾಯ್ತಾ ಇರಿ. ಗಿಲ್ಲಿ ರಾಕು ಅಶ್ವಿನಿ ಗೌಡ ಶಾಕ್ ಅಂತಲೇ ಹೇಳ್ಬೋದು. ಗಿಲ್ಲಿ ಹತ್ರ ಏನೂ ನಡೆಯಲ್ಲ. ಈ ಮಾಸ್ ಗಿಲ್ಲಿ ಕ್ಯಾಪ್ಟನ್ ಆದಮೇಲೆ ಹೊರಗಡೆ ಬರ್ತಾ ಇದ್ದಾನೆ. ನೀವು ನೋಡಿರ್ಬೋದು ಅವತ್ತು ಕ್ಯಾಪ್ಟನ್ ಆದ ದಿನ ಆಯ್ತಾ ಹಣೆಗೆಲ್ಲ ತಿಲಕ ಇಟ್ಟಿದ್ಯಾರು? ಅಶ್ವಿನಿ ಗೌಡ. ಹಣೆಗೆ ತಿಲಕ ಇಟ್ಟ ಅಶ್ವಿನಿ ಗೌಡಗೆ ಆಪಿಡ್ತಾನೆ ಗಿಲ್ಲಿ. ಅಂದರೆ ಕಾಮಿಡಿ, ನಾನು ಅದನ್ನು ಸೀರಿಯಸ್ ಆಗಿ ತಗೊಳಲ್ಲ. ಯಾಕೆಂದರೆ ಗಿಲ್ಲಿ ಏನೇ ಮಾಡಿದ್ರು ಫನ್ ಆಗಿರುತ್ತೆ, ನೋಡೋರ್ಗೆ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಅವತ್ತು ನೀವೆಲ್ಲರೂ ನೋಡಿದ್ರಲ್ಲ, ಆ ಮೀಸೆ ತಿರುಗ್ಕೊಂಡು ಶರ್ಟ್ ಬಟನ್ ಎಲ್ಲ ಓಪನ್ ಮಾಡ್ಕೊಂಡು ಆಯಿತಾ ಇದ್ರು ಕ್ಯಾಪ್ಟನ್ ರೂಮಿಗೆ ಎಂಟ್ರಿ ಕೊಡ್ತಿದ್ದಂಕನೆ ಆ ಲುಕ್ಕು, ಆ ಸಿಮ್, ಅಲ್ಲಿ ಒಂದು ಸಿಮ್ಮದು ಪೋಸ್ಟರ್ ಇದೆ, ಆ ಪೋಸ್ಟ್ ಮೇಲೆ ಕೈ ಇಟ್ಕೊಂಡು ಮೀಸೆ ಮೇಲೆ ಕೈ ಇಟ್ಟಿದ್ದು. ಮಂಡ್ಯ ಐದ್ಯ ಏನೇ ಮಾಡಿದ್ರು ವೆರೈಟಿಯಾಗಿ ಮಾಡ್ತಾನೆ. ಯಾಕೆಂದರೆ ಮಂಡ್ಯದಿಂದ ಬಂದಂತಹ ನಿರ್ದೇಶಕರುಗಳು, ಹೀರೋಗಳು ಅವರೆಲ್ಲರೂ ಹಂಗೇನೆ ಒಂಥರ ಮಾಸ್ ಲುಕ್ಕು, ಮಾಸ್ ಎಂಟ್ರಿ ನೋಡೋದ್ರಲ್ಲೇ ಒಂದು ಗತ್ತಿರುತ್ತೆ. ಅದಕ್ಕೆ ಸಾಕ್ಷಿಯಾಗಿ ನಮ್ಮ ಅಂಬರೀಷ್ ಅಣ್ಣ ನಿಮ್ಮೆಲ್ಲರಿಗೂ ಗೊತ್ತು. ಅಂಬರೀಷ್ ಅಣ್ಣನ ಆ ಕದರು, ಆ ಲುಕ್ಕು ಆಯಿತಾ, ನೋಡೋರಿಗೆ ಆಯಿತಾ ಒಂದು ಭಯ ಹುಟ್ಟಿಸುತ್ತೆ. ಗಿಲ್ಲಿ ನಟ ಬಿಗ್ ಬಾಸ್ ಮನೆ ಒಳಗಡೆ ಕಾಮಿಡಿಯಾಗಿ ಎಂಟ್ರಿ, ಅಂದರೆ ಕಾಮಿಡಿಯನ್ನಾಗಿ ಎಂಟ್ರಿ ಕೊಟ್ಟಿರ್ಬೋದು. ಬಿಗ್ ಬಾಸಿಂದ ಹೊರಗಡೆ ಹೋಗತ್ತಿಗೆ ಮಾಸ್ ಹೀರೋ ಆಗಿ ಹೋಗ್ತಾನೆ. ಗಿಲ್ಲಿ ನಟನ ಇಟ್ಕೊಂಡು ನಿಜವಾಗ್ಲೂ ಒಂದು ಹೀರೋ ಆಗಿ ಅವನಿಗೆ ಮೂವೀಸ್ ಮಾಡ್ತಾರೆ. ಯಾಕೆಂದರೆ ಅವನು ಒಂಥರ ಹೀರೋ ಮ್ಯಾನರಿಸಮ್ ಇದೆ ಗಿಲ್ಲಿಗೆ. ನಾನು ತುಂಬ ಸರಿ ಅಬ್ಸರ್ವ್ ಮಾಡಿದ್ದೀನಿ, ಒಂದು ಪಕ್ಕಾ ಹೀರೋ ಮೆಟೀರಿಯಲ್ ಗಿಲ್ಲಿ ಅಂತಲೇ ಹೇಳ್ಬೋದು. ಈ ಪ್ರೋಮೋ ನೋಡಿದಾಗ ಈ ವಾರ ಎಲ್ಲ ನಮ್ಮ ಗಿಲ್ಲಿ ಕ್ಯಾಪ್ಟನ್ ಆಗಿ ಎಲ್ಲರ ಹತ್ರನೂ ಕೆಲಸ ತಗೊಂತ ಫನ್ ಮಾಡ್ತಾ ತುಂಬ ಎಂಜಾಯ್ ಮಾಡ್ತಾನೆ. ಅದಲ್ಲದೆ ನಮಗೂ ಕೂಡ ಕಂಟೆಂಟ್ ಕೊಡ್ತಾನೆ. ಈ ವಾರ ಟಿಕೆಟು ಫಿನಾಲೆ ವೀಕು ನಿಮಗೆ ಆಯಿತಾ, ಟಿಕೆಟು ಫಿನಾಲೆ ವೀಕು ನಿಮಗೆ ನೆಕ್ಸ್ಟ್ ಪ್ರೋಮೋ ಇಲ್ಲ ಅದ್ರ ನೆಕ್ಸ್ಟ್ ಪ್ರೋಮೋದಲ್ಲಿ ಹೇಳೇ ಬಿಡ್ತಾರೆ ಆಯಿತಾ. ಟಿಕೆಟು ಫಿನಾಲೆ ವೀಕು ಈ ವೀಕು ಗೇಮು ಕೊಡ್ತಾರೆ ನಿಮಗೆ. ನೀವು ನಂಬ್ತೀರೋ ಇಲ್ವೋ, ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಲೆಸ್ ಗೇಮ್ ಅಂತಲೇ ಹೇಳ್ಬೋದು. ಅಷ್ಟು ಗೇಮೇ ಇರಲಿಲ್ಲ, ಅಷ್ಟು ಗೇಮ್ಸ್ ಕೊಟ್ಟೇ ಇಲ್ಲ. ಪ್ರತಿ ವೀಕಲ್ಲೂ ನೋಡಿದ್ರು ಯಾವುದೋ ಒಂದೆರಡು ಗೇಮ್ ಬಿಟ್ಟರೆ ಅಂಥ ಗೇಮು ಈ ಸೀಸನಲ್ಲಿ ಇಲ್ಲ. ಬಿಗ್ ಬಾಸ್ ಲೆವೆನಿಗೆ ಹೋಲಿಸಿದ್ರೆ ಕಮ್ಮಿ ಅಂತಲೇ ಹೇಳ್ಬೋದು. ಈ ಸೀಸನಲ್ಲಿ ಅಷ್ಟು ಟಫ್ ಗೇಮ್ಗಳೇನು ಕೊಡಲಿಲ್ಲ. ಬಟ್ ಬಿಗ್ ಬಾಸ್ ಲೆವೆನಲ್ಲಿ ಟಫೆಸ್ಟ್ ಗೇಮು ಕೊಡ್ತಾಯಿದ್ರು. ಬಿಗ್ ಬಾಸ್ ಟೆನ್ನಲ್ಲಂತೂ ಅದಕ್ಕಿಂತ ಟಫ್ ಆಗಿರೋ ಗೇಮ್ ಕೊಡ್ತಾಯಿದ್ರು. ಬಟ್ ಬಿಗ್ ಬಾಸ್ ಟ್ವೆಲ್ಲಲ್ಲಿ ಓಕೆ ಓಕೆನೆ, ಅಂದರೆ ಯಾಕೆಂದರೆ ಎಂಟರ್ಟೈನ್ಮೆಂಟನ್ನು ಬೇರೆ ಥರ ಮಾಡಿಸಿದ್ರು. ಅಂತ ಗೇಮ್ಗಳು ಸೀರಿಯಸ್ ಆಗಿ ಗೇಮ್ ಆಡ್ದವು ಗೇಮ್ಗಳೇನು ಇರಲಿಲ್ಲ ಅಂತ ಅಂತೀನಿ. ನೋಡೋಣ ಟಿಕೆಟ್ ಫಿನಾಲೆ ವೀಕು. ಈ ವೀಕಲ್ಲಿ ನಿಜವಾಗ್ಲೂ ಸ್ನೇಹಿತರೆ ನಾನು ನಾಮಿನೇಷನ್ನು ಪ್ರಕ್ರಿಯೆ ನಡೆಯುತ್ತೆ. ಸೀರಿಯಸ್ ಆಗಿ ನಾನು ನಿಮ್ಗೆಲ್ಲರಿಗೂ ಒಂದು ಹೇಳ್ತಿರೋದೇನು ಗೊತ್ತಾ, ಯಾರು ಬೇಕಾದರೂ ಮಿಡ್ ವೀಕ್ ಎಲೆಕ್ಷನ್ ಆಗ್ಬೋದು, ಯಾರು ಬೇಕಾದರೂ ಎಲಿಮಿನೇಟ್ ಆಗ್ಬೋದು, ಒಂದಲ್ಲ ಡಬಲ್ ಎಲಿಮಿನೇಟ್ ಕೂಡ ಆಗ್ಬೋದು. ಹಾಗಾಗಿ ನಿಮ್ಮ ಇಷ್ಟದ ಕಂಟೆಸ್ಟೆಂಟುಗಳಿಗೆ ಓಟ್ ಹಾಕಿ ಅಂತೀನಿ. ನಾನು ಗಿಲ್ಲಿ ನಟನ ವಿಷಯಕ್ಕೆ ಬಂದರೆ ದಯವಿಟ್ಟು ನಿಮ್ಮೆಲ್ಲರಿಗೂ ಅದೇ ಹೇಳೋದು, ನೀವೆಲ್ಲರ ಓಟುಗಳನ್ನ ಆಯಿತಾ ಗಿಲ್ಲಿಗರ್ಧ ಕಾವಿಗರ್ಧ ಹಾಕಿದ್ರಿ ಅಂದರೆ ತುಂಬ ಕಷ್ಟ ಆಗುತ್ತೆ. ಗಿಲ್ಲಿ ಓಟನ್ನ ಗಿಲ್ಲಿಗೆ ಹಾಕಿ, ಗಿಲ್ಲಿನ ವಿನ್ ಮಾಡಿಸ್ಬೇಕು ಅಂತಿದ್ರೆ ಗಿಲ್ಲಿಗೆ ಹಾಕಿ, ರಕ್ಷಿತನ್ನ ವಿನ್ ಮಾಡಿಸ್ಬೇಕು ಅಂತಿದ್ರೆ ರಕ್ಷಿತನ್ಗೆ ಓಟ್ ಹಾಕಿ. ಯಾಕೆ ಅಂತಂದರೆ ನೀವು ಓಟುಗಳನ್ನ ಡಿವೈಡ್ ಮಾಡಿದರೆ ಖಂಡಿತವಾಗ್ಲೂ ತುಂಬ ಕಷ್ಟ ಆಗುತ್ತೆ. ಯಾಕೆ ಅಂದರೆ ಇಲ್ಲಿ ಇಬ್ಬರು ಇದ್ದಾರೆ ಆಯಿತಾ, ಓಟ್ ಹಾಕ್ಲಿ ಹಾಕ್ದಂಗಿರ್ಲಿ ಸೇಫ್ ಮಾಡೋಕ್ಕೆ ಅಂತಲೇ ಇಬ್ಬರನ್ನ ಇಟ್ಕೊಂಡಿದ್ದಾರೆ, ಧ್ರುವಂತು ಮತ್ತು ಸ್ಪಂದನ. ಹಾಗಾಗಿ ಪಾಪ ಕಷ್ಟಪಟ್ಟು ಇಲ್ಲಿ ತನಕ ಗೇಮ್ ಆಡ್ದಂಥವ್ರು ಹೊರಗಡೆ ಹೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಓಟ್ ಹಾಕಿ ಅಂತೀನಿ. ಅಶ್ವಿನಿ ಗೌಡ ಅವರು ಆಯಿತಾ, ನನಗೆ ಅನಿಸೋ ಪ್ರಕಾರವಾಗಿ ಎಲ್ಲೋ ಒಂದು ಕಡೆ ಅಶ್ವಿನಿ ಗೌಡಗೂ ವಿನ್ ಆಗೋ ಚಾನ್ಸಸ್ ಇದೆಯಾ ಅನ್ನೋದು ನನಗೆ ಅನ್ನಿಸ್ತಾ ಇದೆ. ಗೊತ್ತಿಲ್ಲ, ಇದ್ರ ಬಗ್ಗೆ ನೀವು ಕಮೆಂಟ್ ಮಾಡಿ. ನನ್ನ ಪ್ರೋಮೋ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.